ಸರ್, ಈಗ ಈಗ ಡಿ ಕೆ ಶಿವಕುಮಾರ್ ಹೇಳಿದ್ರು, ಅದಕ್ಕೆ ನಿಮ್ ಸ್ಪಷ್ಟೀಕರಣ ಅಗತ್ಯತೆ ಇತ್ತ, ಏನಿತ್ತು ಅನ್ನೋದು ಪ್ರಶ್ನೆ ಉದ್ಭವ ಆಗುತ್ತೆ.
ಅವ್ರು ನಮ್ಮನ್ನೇ ಉದ್ದೇಶ ಹೇಳಿರೋದಲ್ವ, ಅದು ಹೆಸರು ಹೇಳಿಲ್ಲ.
ಅವ್ರು ನಿಮ್ಮ ಹೆಸರು ಹೇಳಿಲ್ಲ ಅನ್ನೋದು
ಉದ್ದ ಅದು ಅವ್ರ ತಮ್ಮ ಮಾರನೇ ದಿವಸ ಕ್ಲಾರಿಫಿಕೇಶನ್ ಬೇರೆ ಕೊಟ್ರಲ್ಲ, ಏನು ಹೇಳಿದ್ರು ಅವರು? ಈ ರಾಜ್ಯದಲ್ಲಿ ಒಂದು ಹಾಂ ಕುಟುಂಬ ಇವತ್ತು ಎಲ್ಲ ಮುಗಿಬೇಕು, ನಾವು ಒಬ್ಬರೇ ಉಳಿಬೇಕು ಅಂತ ಅಂತಕ್ಕಂಥ ಒಂದು ಕುಟುಂಬ ಇದೆ ಇಲ್ಲಿ ಅಂದ್ರಲ್ಲ, ಅವ್ರು ಸದಾಕಾಲ ಅದು ನೆನೆಸ್ಕೊಳ್ಳೋದು ನಮ್ಮನೆ ಅಲ್ವಾ?
Half an hour story ಟಿವಿನಲ್ಲಿ half an hour story.
ಆಮೇಲೆ ಅದಕ್ಕೆ ಕೆಲವು ಚಾನಲ್ಗಳಲ್ಲಿ ಅರ್ಧ ಅರ್ಧ ಗಂಟೆ ಸ್ಪೆಷಲ್ ಪ್ರೋಗ್ರಾಮ್ಗಳು ಬೇರೆ ಅವತ್ತು, ಅವೆಂಥವು ಬಾಯಿ ತಕ್ಕೊಂಡಿರೋ ಇದು ಬಣ್ಣದಿದು ಇದೆಲ್ಲ ತೋರಿಸ್ಬಿಟ್ಟು ಅರ್ಧ ಅರ್ಧ ಗಂಟೆ ಅದು ಬೇರೆ ಒಂದು ಮೂರ್ನಾಲ್ಕು ಚಾನಲ್ಗಳಲ್ಲಿ ಸ್ಪೆಷಲ್ ಆರ್ಟಿಕಲ್ ಬೇರೆ ಒಂದು.
ಅಲ್ಲ, ಅವ್ರ ಉದ್ದೇಶ ಏನಿತ್ತು ಸರ್?
ಹಾಂ,
ನಿಮ್ಮ ಅವ್ರ ಉದ್ದೇಶ ನಿಮ್ಮ
ಹೆಸರು ಉಲ್ಲೇಖ
ಸರ್, ಆಮೇಲೆ ಅವ್ರು ಹೇಳ್ತಾರೆ ತಪ್ಪಾಗಿ ಅರ್ಥೈಸಲಾಗಿದೆ ಅಂತ ಹೇಳ್ತಾರೆ
ಆರೋಪದ ಪ್ರಕಾರ
ಯಾರ್ದು ಏನು ತಪ್ಪು, ಯಾರು ತಪ್ಪಾಗಿ ಅರ್ಥೈಸ್ರು?
ಡಿ ಕೆ ಶಿವಕುಮಾರ್. ನಾನೇ.
ಮಾಧ್ಯಮಗಳ ಹತ್ರ ತಪ್ಪಾಗಿ ಅರ್ಥೈಸ್ರು ಅಂತಲ್ಲ, ಅವ್ರು ತಪ್ಪಾಗಿ ಅರ್ಥೈಸ್ಕೊಂಡಿರ್ಬೇಕಲ್ಲ.
ಸರ್, ಅವರು ನಡೀತಿರೋದು ನಿಜ ಅಂತವ್ರೆ, ಆದ್ರೆ ರಾಜರಾಜೇಶ್ವರಿ ಟೆಂಪಲ್ ಸುತ್ತಮುತ್ತ ಅಂದಾಗ ಅದನ್ನ ಮಾತ್ರ.
ಹಾಂ, ಆಯ್ತಲ್ವೇ ಆಯ್ತಲ್ವೇ ಆ ಸಮೀಪದಲ್ಲೂ ಒಂದು ಇವತ್ತಿನ ಕಾನೂನು ಇರ್ತಕ್ಕಂಥದ್ದು ಆ ರೀತಿ ಕೋಣ ಬಲಿ ಕೊಡೋದು, ಹಂದಿ ಬಲಿ ಕೊಡೋದು, ಈ ಕುರಿ ಪ ಬಲಿ ಕೊಡೋದ್ರ ಮುಖಾಂತರ ಯಾರನ್ನಾದರೂ ನಾಶ ಮಾಡಬೇಕು ಅಂತಕ್ಕಂಥ ಒಂದು ಕೆಲಸ ಮಾಡ್ತಕ್ಕಂಥದ್ದು ಏನಾದ್ರು ಮಾಹಿತಿ ಬಂದಾಗ ಈ ಸರ್ಕಾರ ಜವಾಬ್ದಾರಿ ಅಲ್ವಾ ಆ್ಯಕ್ಷನ್ ತಗೊಳ್ಳೋದು?
ಹಾ.
ಅವ್ರಿಗೆ ಆ ಮಾಹಿತಿ ಹೇಳೋದು ಹೇಳಿದ್ದಾರೆ, ಸ್ಪಷ್ಟವಾದ ಮಾಹಿತಿ ಇದೆ ಎಂದಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಆ್ಯಕ್ಷನ್ ತಗೋಬೇಕು ಬೇಡವೋ?
ಅವ್ರ ಉದ್ದೇಶ ಏನಿತ್ತು ಸರ್ ನಮ್ಮ ಪ್ರಕಾರ ಸರ್?
ಉದ್ದೇಶ ಅಷ್ಟೇ, ಜನಗಳಲ್ಲಿ ಈ ಕುಟುಂಬವನ್ನು ಸಂಪೂರ್ಣವಾಗಿ ನೆಲ ಕಚ್ಚಿಸಬೇಕು ಅನ್ನೋದು ಪಾಪ ಒದಾಡ್ತಾವ್ರೆ, ಶ್ರಮ ಪಡ್ತಾವ್ರೆ. ಈಗ ಯಾರೋ ಒಬ್ಬ ವ್ಯಕ್ತಿ ಕುಟುಂಬದಲ್ಲಿ ಮಾಡಿರ್ತಕ್ಕಂಥದ್ದು ಒಂದು ಅಂತೇಳಿ ಆರೋಪ ಇವತ್ತು ಹೊತ್ಕೊಂಡಿರೋದಕ್ಕೆ ಎಂಟೈರ್ ದೇವೇಗೌಡರು ಕುಟುಂಬನೇ ನಾಶ ಮಾಡಬೇಕು ಅಂತೇಳಿ ನಡೀತಾ ಇಲ್ವಾ?
ಅವ್ರ ಮುಂದುವರೆದ ಭಾಗನೇ ಇದು.
ಇದು ಮುಂದುವರೆದ ಭಾಗ ಅಷ್ಟೆ, ಇದು ನಡೀತಾ ಇರೋದು. ಮುಗಿಸ್ಲೇಬೇಕು ದೇವೇಗೌಡರ ಕುಟುಂಬ. ಯಾಕೆಂದರೆ ಇಲ್ಲಿ ಯಾವಾಗ B J P J D ಎಸ್ನ ಹೊಂದಾಣಿಕೆ ಆಯಿತು ಅವತ್ತೇ ಅವ್ರಿಗೆ ಬಂತು ತೀರ್ಮಾನ. ಅವ್ರೇನು ಇಪ್ಪತ್ತು ಸೀಟ್ ಗೆಲ್ತೀವಿ, ಇಪ್ಪತ್ತೆರಡು ಸೀಟ್ ಗೆಲ್ತೀವಿ ಅಂತ ಇದ್ರಲ್ಲ ಮೇಲೆ ಬ್ರಹ್ಮಲೋಕದಲ್ಲಿ, ಅದು ಸಂಪೂರ್ಣವಾಗಿ B J P J D ಎಸ್ನ ಹೊಂದಾಣಿಕೆ ಕರ್ನಾಟಕದಲ್ಲಿ ಅವರ ಮುಂದಿನ ರಾಜಕೀಯದ ಭವಿಷ್ಯಕ್ಕೆ ಮಾರ್ಕ ಆಗ್ತದೆ ಅಂತಕ್ಕಂಥದ್ದು ಅವ್ರಿಗೆ ಬಂದೋಯ್ತಲ್ಲಿ. ಪಾಪ ಏನೇನೋ ಆಸೆಗಳು ಇಟ್ಕೊಂಡಿದ್ರು. ನಾವು ಬಿ ಜೆ ಪಿ ಜೊತೆ ಹೊಂದಾಣಿಕೆ ಆಗಿದೆ ಅಂತಿದ್ದಂಗೆ, ಯಾಕೆಂದರೆ ಜೆ ಡಿ ಎಸ್ ಮುಗಿಸ್ಬೇಕು ಮುಗಿಸ್ಬೇಕು ಅನ್ನೋದೇ ಅಲ್ವೇ ಅವ್ರದ್ದು. ಹತ್ತು ಜನ ರೆಡಿ ಅವರೇ, ಹನ್ನೆರಡು ಜನ ರೆಡಿ ಅವರೇ ಹೇಳ್ಕೊಂಡೇ ಬರ್ತಾಯಿದ್ರು. ಇದು ಯಾವಾಗ ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ಇವತ್ತು ಜೆ ಡಿ ಎಸ್ನ ಬಿ ಜೆ ಪಿಯ ಕಾಂಬಿನೇಷನ್ನಲ್ಲಿ ಕಾಂಗ್ರೆಸ್ಸು ಮೂರಕ್ಕೋ ನಾಲ್ಕಕ್ಕೋ ಐದಕ್ಕೋ ಇಳಿತೀವಿ ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಯಿತು. ಅಲ್ಲಿಂದ ಇದು ಪ್ರಾರಂಭ ಆಗಿದೆ. ನೋಡೋಣ ಇದು ಎಲ್ಲಿಗೆ ಹೋಗ್ತದೆ.
ಅಲ್ಲ, ಎನ್ ಡಿ ಎ
ಏಕೆಂದರೆ ರಾಜರಾಜೇಶ್ವರ ದೇವ್ರನ್ನ ಈ ಒಂದು ಕುರಿ ಕೋಳಿಗೆ ತಂದು ನಿಲ್ಲಿಸ್ಬಿಟ್ರಲ್ಲ ದೇವ್ರನ್ನ, ಅದೇನೋ ಹೇಳಿದ್ರಲ್ಲ ನನಗೆ ಕಾಯಕೋಪ್ ಶಕ್ತಿ ಮೇಲಿದೆ ಅಂತೇಳಿ, ಅವ್ರನ್ನ ಹೆಂಗೆ ಕಾಯಕ್ಕೆ ಮೇಲೆ ಶಕ್ತಿ ಇಟ್ಕೊಂಡವ್ರೆ, ಅದೇ ಥರ ನಾವು ಒಂದು ಶಕ್ತಿ ದೇವ್ರು ನಮ್ಮ ಪರ ಹೋಗುವವನೇ. ಆ ದೇವರಿಗೆ ಬಿಡ್ತೀನಿ, ರಾಜರಾಜೇಶ್ವರಂಗೆ. ರಾಜೇಶ್ವರ ಟೆಂಪಲ್ ನಾನು ಹೋಗಿ ಬಂದಿದ್ದೇನೆ, ಅಲ್ಲಿ ಏನು ಪೂಜೆ ಮಾಡ್ತಾರೆ ಅನ್ನೋದು ಗೊತ್ತು. ಆ ದೇವರಿಗೆ ಬಿಡ್ತೀನಿ. ಆ ದೇವ್ರನ್ನ ಇವತ್ತು ಆ ಕೋಣ ಹಂದಿ ಬಲಿ ತಗೊಳ್ಳೋದು, ಅದೆಂಥದ್ದು ನಾಲಿಗೆ ಇರೋದು ಬಿಟ್ಟು ಅದು ಅದು ಯಾವುದಪ್ಪ ಅಲ್ಲಿ ಆ ಥರ ಚಿತ್ರನೇ ನೋಡಿಲ್ಲ ನಾನು ಅಲ್ಲಿ ಹೋದಾಗ, ತೋರಿಸ್ಬಿಟ್ಟೆಲ್ಲ ಬಂತಲ್ಲ ಟಿ ವಿಗಳಲ್ಲಿ. ಆ ದೇವರೇ ಅವರಿಗೆ ಅಂತಿಮವಾದಂಥ ಒಂದು ಶಿಕ್ಷೆ ಏನು ಕೊಡಬೇಕು ಅನ್ನೋ ತೀರ್ಮಾನ ಮಾಡ್ತೇನೆ ಅನ್ನೋದು ನನ್ನ ಅಭಿಪ್ರಾಯ.